ಭಾರತ್ ಸೇವಾ ಫೋರ್ಸ್ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳ ಎಲ್ಲ ಪದಾಧಿಕಾರಿಗಳೇ, ಹಿರಿಯರೇ, ಆತ್ಮೀಯರೇ, ಹಿತೈಷಿಗಳೇ, ಬಡವರು, ಕಾರ್ಮಿಕರು, ರೈತರು, ಮಹಿಳೆಯರ ಅಭಿವೃದ್ಧಿಯನ್ನು ಬಯಸ್ತಕ್ಕಂಥ ಸಮಾನ ಮನಸ್ಸುಗಳೇ, ಭಾರತ್ ಸೇವಾ ಫೋರ್ಸ್ ಕರ್ನಾಟಕ ಇದರ ನೇತೃತ್ವದಲ್ಲಿ ಪ್ರಜಾಸಂಗ್ರಾಮ ಕೋಆಪರೇಟಿವ್ ಸೊಸೈಟಿ ನಿಯಮಿತ ಕರ್ನಾಟಕ, ಪ್ರಧಾನ ಕಛೇರಿ ಹಾವೇರಿ ಎಂಬತಕ್ಕಂಥ ರಾಜ್ಯ ಮಟ್ಟದ ಆರ್ಥಿಕ ಸಹಕಾರಿ ಸಂಸ್ಥೆಯನ್ನು ಭಾರತ್ ಸೇವಾ ಫೋರ್ಸ್ ಕರ್ನಾಟಕ ಲೋಕಾರ್ಪಣೆಗೊಳಿಸ್ತಕ್ಕಂಥ ಒಂದು ಸುಂದರ ಸನ್ನಿವೇಶಕ್ಕೆ ನಾವೆಲ್ಲ ಬರ್ತಾ ಇದ್ದೀವಿ.
ನಾಳೆ ಸೇರಿ ನಾಳೆ ಮೀಟಿಂಗ್ ಎಲ್ಲ ಇನ್ಫಾರ್ಮೇಷನ್ ಕೊಡ್ಬೇಕು. ಧನ್ಯವಾದ. ಧನ್ಯವಾದ. ಓಕೆ. ಲೋಕಾರ್ಪಣೆ ನಾವು
ಒಂದು ಸಂಘಟನೆಯ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ, ಸಮಾಜದ ಸೇವೆಯನ್ನು ಮಾಡ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು ಕೂಡ ಆರ್ಥಿಕವಾಗಿ, ಔದ್ಯೋಗಿಕವಾಗಿ ಅಭಿವೃದ್ಧಿಯಾಗಿ ಈ ಸಮಾಜಕ್ಕೆ ಶಕ್ತಿ ಆಗಬೇಕು, ಬೆನ್ನೆಲುಬು ಆಗಬೇಕು ಅಂತಕ್ಕಂಥ ಚಿಂತನೆ ಇಟ್ಟುಕೊಂಡು ಇವತ್ತು ಪ್ರಜಾಸಂಗ್ರಾಮ ಎಂಬತಕ್ಕಂಥ ಒಂದು ಕೋಆಪರೇಟಿವ್ ಇಲಾಖೆಯ ಅಡಿಯಲ್ಲಿ ಬರ್ತಕ್ಕಂಥ ಆರ್ಥಿಕ ಸಂಸ್ಥೆಯನ್ನು ಸಂಘಟನೆ ಹುಟ್ಟುಹಾಕಿದೆ.
ಎರಡು ಸಾವಿರದ
ಈ ಒಂದು ಆರ್ಥಿಕ ಸಂಸ್ಥೆಯ ಉದ್ಘಾಟನೆಯನ್ನು ಇದೇ ದಿನಾಂಕ ಸೆಪ್ಟೆಂಬರ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹಾವೇರಿ ನಗರದ ಶಿವಶಕ್ತಿ ಪ್ಯಾಲೇಸ್ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಪ್ರಯುಕ್ತ ಈ ಒಂದು ಪ್ರಜಾಸಂಗ್ರಾಮ ಸೊಸೈಟಿಯ ಪ್ರಾರಂಭದಲ್ಲಿ ಇದನ್ನು ಸ್ಥಾಪನೆ ಮಾಡುವ ಸಮಯದಲ್ಲಿ ಮೂವತ್ತೊಂದು ಜಿಲ್ಲೆಗಳಿಂದ ನಮ್ಮ ಸಂಘಟನೆ ಎಲ್ಲ ಹಿತೈಷಿಗಳು, ಪದಾಧಿಕಾರಿಗಳು, ಕಾರ್ಯಕರ್ತರುಗಳು, ನಮ್ಮ ಆತ್ಮೀಯರು ಎಲ್ಲರೂ ಕೂಡ ಷೇರುಗಳನ್ನು ಕಟ್ಟಿ ಈ ಆರ್ಥಿಕ ಸಂಸ್ಥೆಯನ್ನು ಹುಟ್ಟು ಹಾಕಿ ನಿಲ್ಲಿಸಲಿಕ್ಕೆ ಕಾರಣೀಭೂತರಾಗಿದ್ದೀರಿ. ಇಂಥ ಶುಭ ಸಂದರ್ಭದಲ್ಲಿ ತಮ್ಮೆಲ್ಲರ ಸಹಕಾರ, ಪ್ರೀತಿ, ವಿಶ್ವಾಸ, ಮಾರ್ಗದರ್ಶನ ಇವೆಲ್ಲವೂ ಕೂಡ ನಾವು ಪಡ್ಕೊಂಡಿದ್ದೀವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ಈ ಮೂಲಕ ಪ್ರಜಾಸಂಗ್ರಾಮ ಕೋಆಪರೇಟಿವ್ ಸೊಸೈಟಿ ನಿಯಮಿತ ಕರ್ನಾಟಕದ ಎಲ್ಲ ಆಡಳಿತ ಮಂಡಳಿಯ ಪರವಾಗಿ, ಉಪಾಧ್ಯಕ್ಷರು ಮತ್ತು ನಿರ್ದೇಶಕರ ಪರವಾಗಿ, ಎಲ್ಲ ಷೇರುದಾರರ ಪರವಾಗಿ ಮತ್ತು ಸಿಬ್ಬಂದಿಯವರ ಪರವಾಗಿ ಹೃತ್ಪೂರ್ವಕವಾಗಿ ನಿಮ್ಮೆಲ್ಲರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತಾ ಇದ್ದೀನಿ. ನಮಸ್ಕಾರ.
ನಾಳೆ.